ಸ್ನೇಹಿತರೆ, ನಾವು ತುಂಬ ನೊಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀವಿ. ಯಾಕೆ ಅಂತೇಳಿದರೆ, ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಅಂತೇಳಿದರೆ, ಸಕಲೇಶ್ಪುರದ ಸುಭಾಷ್ ಮೈದಾನ ಅನ್ನೋದು ಅದು ಇವಾಗ ಕೆಲವರಿಗೆ ಮಾತ್ರ ಸುಭಾಷ್ ಮೈದಾನ, ನಮಗೆ ಇದು ಒಂದು ರೋಗ ಸೃಷ್ಟಿ ಮಾಡುವಂಥ ಜಾಗ ಅನ್ಬೋದು. ಯಾಕೆ ಅಂತೇಳಿದರೆ, ಈ ಸಕಲೇಶ್ಪುರದಲ್ಲಿ ತುಂಬ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಹೆಲಿಕಾಪ್ಟರ್ನಲ್ಲಿ ಬಂದು ಇಲ್ಲಿ ಇಳಿಯುವಂಥ ಜಾಗ. ಮತ್ತು ದಿನನಿತ್ಯ ಬೆಳಗ್ಗೆ ವಾಕಿಂಗ್ ಆಗಲಿ, ಒಂದು ಕ್ರಿಕೆಟ್ ಆಗಲಿ, ಯಾವುದೋ ಒಂದು ಕ್ರೀಡಾಂಗಣ ಅಂತ ಹೇಳಿದರೆ ಅಲ್ಲಿಗೆ ಬರಬೇಕು. ಇಂಥ ಪರಿಸ್ಥಿತಿಲೂ ನಾವು ಬೆಳಗ್ಗೆ ಅಲ್ಲಿ ಈ ಕೆಲವೊಬ್ಬರು ಕ್ರಿಕೆಟ್ ಆಡೋಕ್ಕೆ ಬರ್ತಾರೆ, ಕೆಲವೊಬ್ಬರು ವಾಕಿಂಗ್ ಮಾಡೋಕ್ಕೆ ಬರ್ತಾರೆ. ಪ್ರತಿಯೊಂದಕ್ಕೂ ಇಲ್ಲೇ ಬಂದು ನಾವು ಇದನ್ನು ಇದು ಮಾಡಬೇಕು. ಅಂಥ ಪರಿಸ್ಥಿತಿಲಿ ನಾವು ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ ನೋಡಿ ಸ್ನೇಹಿತರೆ. ಇವಾಗ ನಾವು ತುಂಬ ದಿನದಿಂದ ಇದನ್ನು ಹೋರಾಟ ಮಾಡಿಕೊಂಡೇ ಬಂದ್ವಿ. ಹೋರಾಟನ ಯಾರು ಕೂಡ ಇದನ್ನು ತುಂಬ ಗಂಭೀರವಾಗಿ ಯಾರೂ ತಗೊಳ್ಳಲಿಲ್ಲ. ಈಗಿನ ಪರಿಸ್ಥಿತಿ ಏನಿದೆ ಅಂತ ಹೇಳಿದರೆ ನೋಡಿ, ಯಾವ ಥರ ಆಗಿದೆ ಅಂತ ಹೇಳಿದರೆ, ಲಾಸ್ಟ್ ಟೈಮ್ ನಾವು ಹೇಳಿದಾಗ AC madam ಇದಕ್ಕೆ ಮುಚ್ಚಿಬಿಟ್ಟು ಲಿಕ್ವಿಡನ್ನು ಹಾಕಿದ್ರು, ಸ್ಮೆಲ್ ಬರ್ತಾ ಇರಲಿಲ್ಲ. ಮುಚ್ತಾ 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 ಆ ಮುಚ್ಚಿದಕ್ಕಿಂತಲೂ ಹೆಚ್ಚು ಕಸ ತಂದು ಇಲ್ಲಿ ಸಕಲೇಶ್ಪುರದ ಒಂದು ಕೇಂದ್ರ ಬಿಂದುವಾದ ಸುಭಾಷ್ ಮೈದಾನ ಅಲ್ಲಿ ಮತ್ತೆ ಶೇಖರಣೆನೇ ಮಾಡ್ಕೊಬಂದರು. ಹೇಳ್ದಾಗೆಲ್ಲ ನಾವು ಸ್ಟ್ರೈಕ್ ಮಾಡೋದಕ್ಕಿಂತ ಹೆಚ್ಚನೇ ಮಾಡ್ಕೊಬಂದರು. ಒಂದ್ಸರಿ ಸ್ಟ್ರೈಕ್ ಮಾಡಿದ್ರೆ ಆಯಿತು ತೆಗಿತೀವಿ ಅಂತಾರೆ, ಮತ್ತು ಅದಕ್ಕಿಂತ ಡಬಲ್ ಹಾಕ್ತಾರೆ. ಇವತ್ತಿನ ಪರಿಸ್ಥಿತಿ ಹೆಂಗೆ ಅಂದರೆ ಮನೆ ಮನೆ ಬಾಗ್ಲಿಗೆ ಬಂದುಬಿಟ್ಟಿದೆ, ಆಯಿತಾ. ಮತ್ತು ಈ ಹಲವಾರು ಪ್ರಾಣಿ ಪಕ್ಷಿಗಳು ಇಲ್ಲಿ ಬಂದು ತಿಂದು ಎಷ್ಟೋ ಪ್ಲಾಸ್ಟಿಕ್ಗಳನ್ನ ತಿಂದು ಸತ್ತೋಗ್ತಾ ಇದ್ದಾವೆ. ನಮ್ಗೆ ಇದನ್ನೆಲ್ಲ ಕಣ್ಣಾರೆ ನೋಡ್ಕೊಂಡು ನಾವು ಏನಪ್ಪ ಹೆಂಗೆ ಜೀವನ ಮಾಡೋದು ಅನ್ನೋದು ಪರಿಸ್ಥಿತಿ ಬಂದಿದೆ ಈಗ. ಇದನ್ನು ನಾವು ತುಂಬ ನೊಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀವಿ. ನಮಗೂ ಹೇಳಿ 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 ಎಲ್ಲ ಸಾಕಾಗೋಯ್ತು. ಇನ್ನೇನು ತುಂಬ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ಮೊನ್ನೆ MLA ಸಾಹೇಬರು ಸಿಕ್ಕಿದ್ರು ನಮಗೆ. ಸಿಕ್ಕಿದಾಗ ಹೇಳಿದರು, ನಾವು 3 ತಿಂಗಳಲ್ಲಿ ನಾವು ಇದನ್ನು ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ತೆಗೆಸಿ ಬೇರೆ ಕಡೆ ಇದು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆ 3 ತಿಂಗಳು ಎಷ್ಟು ಜನ ಬದುಕ್ತಾರೋ ಸಾಯ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ತೆಗೆಸ್ಬೇಕು ಅನ್ನೋದೇ ನಮ್ಮ ಒಂದು ಇದು ಅಭಿಪ್ರಾಯ. ಮತ್ತು ಇನ್ನೊಂದು ಹೇಳ್ತೀನಿ ಕೇಳಿ ಸ್ನೇಹಿತರೆ, ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಅಂತ ಹೇಳಿದ್ರೆ, ನಾವು ಇದ್ರ ಮೇಲೆ ಕೂತ್ಕೊಂಡು ಊಟ ಮಾಡೋ ಪರಿಸ್ಥಿತಿ, ಊಟ ಮಾಡ್ತಾಯಿದ್ದೀವಿ ಅನ್ನೋ ಪರಿಸ್ಥಿತಿ ಬಂದಿದೆ. ಇವತ್ತು ಇಲ್ಲಿ ಬಂದಿದೆ, ನಾಳೆ ಮತ್ತೆ ಬರ್ತಾ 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 ಹಿಂಗೆ ಬರುತ್ತೆ. ಹಿಂಗೆ ಬಂದು ಇದೇ ಥರ ಬಂದು ಇಲ್ಲಿ ನೋಡಿ, ಗೌರ್ಮೆಂಟ್ ಬಸ್ ಡಿಪೋ ಇದೆ. ಬಸ್ ಡಿಪೋ ಬಸವನ ಸರ್ಕಲ್ ಅಂತ ಇದು ಬಸ್ ಡಿಪೋ ಹೋಗೋ ರೋಡು. ನೋಡಿ, ಆ ಕಸನ ತಗೊಬಂದ್ಬಿಟ್ಟು ಈ ಬಸ್ ಡಿಪೋದ ರಸ್ತೆಗೆ ಹಾಕಿದ್ರೆ ಯಾವುದೇ ಬಸ್ಗಳು ಓಡಾಡೋಕ್ಕಾಗಲ್ಲ. ನಾವು ಕೆಲವೊಂದು ಇನ್ನೊಂದು ಸ್ವಲ್ಪ ದಿನ ಇದನ್ನು ಕೇಳಿ ಹೇಳಿ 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 ಇನ್ನೂ ಕೇಳಲಿಲ್ಲ ಅಂತ ಹೇಳಿದ್ರೆ ಈ ಡಿಪೋದ ಸೆಂಟ್ರಿಗೆ ಹಾಕ್ಕೊಂಡು ನಾವು ದೊಡ್ಡ ಮುಷ್ಕರನ ಮಾಡ್ತೀವಿ. ಯಾಕೆಂದರೆ ಯಾವುದೇ ಬಸ್ಸು ಕೂಡ ಓಡಾಡಬಾರ್ದು. ಏನು ಆಗಬೇಕು ಅಂದರೆ ಇಮಿಡಿಯೇಟ್ ನಮ್ಮನ್ನು ಇದು ತೆಗಿಬೇಕು, ಅಲ್ಲಿವರೆಗೂ ಬಿಡಲ್ಲ. ನಾವು ಇಷ್ಟು ಮನವಿ ಮಾಡ್ಕೊಂಡಿದ್ದೀವಿ. ನೀವು ಇಷ್ಟೆಲ್ಲ ನಾವು ರಕ್ಷಣಾ ವೇದಿಕೆ ಅದು ಇದು ಅಂತ ಏನೇನೋ ಕೊಟ್ವಿ, ಯಾರೂ ಇದನ್ನು ಸರಿಯಾಗಿ ಪಾಲಿಸಲಿಲ್ಲ ಅನಿಸುತ್ತೆ. ಆಯಿತಾ, ತೆಗಿಸ್ತೀವಿ ಅಂತ ಭರವಸೆ ಕೊಟ್ಟರು ಅಷ್ಟೇ, ಬಿಟ್ಟರೆ ಬೇರೆ ಏನೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ನಾವು ಈ ಇದರಲ್ಲಿ ತಂದು ಹಾಕ್ಕೊಂಡು ನಾವು ತುಂಬ ದೊಡ್ಡ ಮುಷ್ಕರ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಸ್ವಲ್ಪ ದಿನದಲ್ಲೇ ನಾವು ಇವಾಗ ಏನು MLA ಸಾಹೇಬರು ನಮಗೆ ಟೈಮನ್ನು ಕೊಟ್ಟಿದ್ದಾರೆ, ಆ ಟೈಮ್ ಒಳಗೆ ಏನಾದರೂ ಬರಲಿಲ್ಲ ಅಂತ ಹೇಳಿದ್ರೆ ಅಷ್ಟೊತ್ತಿಗೆ ಈ ಕಸ ಇಲ್ಲಿಗೆ ಬರುತ್ತೆ, ಇಲ್ಲಿದೆ ಇವಾಗ ಇಲ್ಲಿಗೆ ಬರುತ್ತೆ. ಅದಾದ ನಂತರ ಇಲ್ಲಿಂದ ಬಂದಮೇಲೆ ನಮಗೇನು ತೊಂದರೆ ಇಲ್ಲ, ಒಂದು ನಾಲ್ಕು ನಾಲ್ಕು ಜನ ಹೋಗಿ ಎತ್ಕೊಬಂದು ಇಲ್ಲೇ ರೋಡಿಗೆ ಹಾಕ್ತೀವಿ ನಾವು. ಇದನ್ನು ನೋಡಿ, ನಾವು ಏನು ಹೇಳ್ತಾ ಇದ್ದೀವಿ ಸತ್ಯ. ನಮಗೆ ಬದುಕೋಕ್ಕಾಗಿಲ್ಲ ಅಂತ ಹೇಳಿದ ಮೇಲೆ ಯಾರೂ ಕೂಡ ಬದುಕಬಾರ್ದು ಅಲ್ವಾ? ಹಂಗಾಗಿ ನಾವು ಎಲ್ಲನೂ ರೋಡಿಗೆ ಹಾಕ್ಕೊಂಡೆ ಇದನ್ನು ಇದು ಮಾಡ್ತೀವಿ. ಆದಷ್ಟು ಬೇಗ ನಮ್ಮನ್ನು ಇದನ್ನು ಸ್ಥಳಾಂತರಿಸಬೇಕು. ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ, ರಿಕ್ವೆಸ್ಟ್ ಆಯಿತಾ? ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ನಾವು ಯಾಕೆಂದರೆ ರಾತ್ರಿ ಮಲಗೋಕ್ಕಾಗಲ್ಲ ನಮಗೆ. ಇಲ್ಲಿಂದ ಸಕಲೇಶ್ಪುರ ಸ್ವಾಮಿ ದೇವಸ್ಥಾನದ ತನಕನೂ ಈ ಸ್ಮೆಲ್ಲು ಹರಡುತ್ತೆ. ಸಂಜೆ ಹೊತ್ತು ನೀವು ಬನ್ನಿ, ಸಕಲೇಶ್ಪುರ ಸ್ವಾಮಿ ದೇವಸ್ಥಾನಕ್ಕೊಂದು ಪೂಜೆ ಮಾಡ್ಸೋಕ್ಕಂತ ಬನ್ನಿ, ಅವಾಗ ಏನು ಪರಿಮಳ ಅಂತ ಕೇಳ್ಬೋದು ನೀವು. ಆ ಪರಿಮಳದಲ್ಲೂ ನಾವು ಬದುಕ್ತಾ ಇದ್ದೀವಿ ಅಂದರೆ ನೀವು ಆಶ್ಚರ್ಯ ಪಡೋ ಸಂಗತಿ. ಅದಕ್ಕೋಸ್ಕರ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ಇದನ್ನು ಕ್ಲೀನಾಗಿ ನಮಗೆ ಸ್ಥಳಾಂತರಿಸಿ ಇದನ್ನು ಒಂದು ಸ್ವಚ್ಛತೆ ಮಾಡಿಸ್ಕೊಡಿ. ಯಾಕೆ ಅಂತ ಹೇಳಿದ್ರೆ ತುಂಬ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಇಳಿಯೋ ಜಾಗ ಇಷ್ಟೆಲ್ಲ ಇದ್ರೂ ಆರ್ಟ್ ಆಫ್ ಸಿಟಿ ಸಕಲೇಶ್ಪುರ ಅಂತ ಹೇಳ್ತಾರೆ. ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ನೋಡಿ, ಇಲ್ಲಿ ಪ್ರಾಣಿ ಪಕ್ಷಿಗಳೆಲ್ಲ ತಿಂದು ಅಲ್ಲಲ್ಲೇ ಸಾಯ್ತಾ ಇದ್ದಾವೆ. ನಾವು ಇದನ್ನೆಲ್ಲ ಹೇಳಿ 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 ಸಾಕಾಯಿತು, ಇನ್ನು ಹೇಳೋಕ್ಕೆ ಟೈಮೇ ಇಲ್ಲ. ಇನ್ನೇನು ಇವರು ಟೈಮ್ ಕೊಟ್ಟಿದ್ದಾರೆ, ಅದರೊಳಗೆ ತೆಗೆದ್ರೆ ಓಕೆ, ಇಲ್ಲ ಅಂತ ಹೇಳಿದರೆ ಇದನ್ನು ನಾವು ದೊಡ್ಡ ರೀತಿಲಿ ಇದನ್ನು ಮುಷ್ಕರವನ್ನು ಮಾಡಬೇಕು. ನಾವು ಏನೇನು ಸಂಬಂಧಪಟ್ಟದ ಅಧಿಕಾರಿಗಳಿಗೆ ಏನೇನು ಮನವಿ ಸಲ್ಲಿಸಬೇಕು ಅದನ್ನೆಲ್ಲ ಸಲ್ಲಿಸ್ಕೊಂಡು ನಾವು ತಗೊಬಂದು ಇದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ತಗೊಂಡೋಗ್ತೀವಿ.